ಏನ್ ಮಾಡೋದು? ಇಲ್ಲಿ ಹೋಗೋದ ಬೇಡ.
ಬೇಡ, ತಿರುಪಿ ಬೇಡ ರೀ, ಮಳೆಯಲ್ಲಿ ಬಿಡಲ್ಲ, ಏನೂ ಇಲ್ಲ ಏನಕ್ಕೆ.
ತಿರುಪತಿ ತಿರುಪತಿ ಹೋಗ್ಬಿಟ್ಟೆ ಹೋಗೋದಾ?
ಹ್ಞೂ, ಚೆನ್ನಾಗೈತೆ ಜಿಂಕೆಗಳು ಅಲ್ಲ.
ಸಾರಂಗ ಐತೆ.
ನಡೀರಿ ನಡೀರಿ ಈಗ ನಡೀರಿ, ಏನಿಲ್ಲ ನಡೀರಿ ಈಗ ಆಯ್ತು.
ರೈಟ್ ಸೈಡ್ ಸಿಕ್ಬಿಡ್ತಲ್ಲ. ಹಾ ಹಾ
ಹ್ಮ್
ಫೋಟೋ ಹೊಡ್ದ ಒಟ್ನಲ್ಲಿ.
ಹಾ ಮೇ ಬಿ ಒಂದು ಫ್ಯಾಮಿಲಿ ಅನ್ಸುತ್ತೆ.
ವಿಡಿಯೋ ಮಾಡ್ದ ವಿಡಿಯೋ ಮಾಡ್ದ
ಹಾ, ಮಾಡಿದೀನಿ, ಒಂದು ಫ್ಯಾಮಿಲಿ ಅನ್ಸುತ್ತೆ. ತಡಿಯಪ್ಪ. ಓಹೋ ಹೋ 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 ಹೋ,
ಓ, ಇದು ಸಾರಂಗ.
ಹ್ಞೂ ಸಾರ
ಬರೀ ಸಾರಂಗಗಳೇ ಐತೆ ಜಾಸ್ತಿ ಇಲ್ಲಿ.
ಹಂಗೆ ಹುಡ್ಗ
ಅವು ಫೋಟೋ ತೆಗಿ, ಒಂದು ಕೊಂಬು ಚೆನ್ನಾಗೈತೆ.
ವಿಡಿಯೋ ಮಾಡಾಕ್ಬಿಟ್ಟು ಹಂಗೆ ಹೇಳ್ಬಿಟ್ಟು
ಏನು ಗಾಡಿ ಇಷ್ಟು ಜನ ಬಿಟ್ಬಿಟ್ರ?
ಎಲ್ಲ ಸಣ್ಣ ಸಣ್ಣಕ್ಕೆ ಅವ್ರೆ ಕಣ.
ಇನ್ನೂ ತುಂಬ ಇನ್ನೂ ತುಂಬ ಇನ್ನೂ ತುಂಬ
ಹೋಗ್ಬೇಕು ಗಾಡಿ.
ವಿಡಿಯೋ
ಏನಂತವನು?
ಒಂದೇ ಒಂದು ಎತ್ತಾಕೊಂಬಿಟ್ಟಿದ್ರು ಒಳ್ಳೆ ಊಟ ಆಗೋದು ಅಂತ.
ಹಾ, ಲೈಫ್ ಲಾಂಗ್ ಜೈಲವನೇ.
ಜೈಲು.
ಸಲ್ಮಾನ್ ಖಾನ್ಗೆ ಬಿಟ್ಟಿಲ್ಲ ಕೋಟಿ ಮನುಷ್ಯನಿಗೆ.
ಸಫಾರಿಗೆ ಐತೆ. ಸಫಾರಿ ಹೋಗಿದ್ರು. ಸಫಾರಿ
ಮೇಲೆಲ್ಲ ತೆಗೀರಿ, ಮೇಲ್ಗಡೆ.
ಆ ಚೀಟಿ ಕೊಟ್ಟಲ್ಲ, ಕೊಡೋದು ಚೀಟಿ, ನಿಮ್ಮ ಚೀಟಿ
ಚೆನ್ನಾಗಿ.
ಬದಲ ವಿಡಿಯೋ ಮಾಡ್ಕೊಂಡು
ಹ್ಞೂ, ಸ್ಲೋ ಸ್ಲೋ ಬಂದ್ರೆ ಏನು ತಪ್ಪ?
ಅಲ್ಲ, ಮುನ್ನೂರು ರೂಪಾಯಿ ಕೊಟ್ಟು ಹಾರ ತಕೊಂಬಂದ್ರೆ ಕಿತ್ತಾಕ್ಬಿಟ್ನಲ್ಲ ಇವನು.
ಐದು ನಿಮಿಷಕ್ಕೆ ಕಿತ್ತಾಕ್ತಾರೆ. ನೀವು ಹೂವಿನ ಹಾರ ಏನು ಮಾಡ್ತಿತ್ತು?
ಬೇಡ.
ಹಾಂ,
ಯಾಕೋ ಅಪ್ಪ ಅವನ್ನ ಏನು ಕೆಳಗಡೆ ಬಿಟ್ರ? ನಿನ್ ಕೈ ಕಾಲು ಕಟ್ಟಾಕ್ಬೇಕಣ.
ಹ್ಮ್, ನಡೀರಿ.
ಏ ಅಪ್ಪ, ಏನೂ ಇಲ್ಲ ನೋಡಿ.
ಏನು?
ಟೈಗರ್ ಸಫಾರಿ ಅಂತಾರೆ, ಏನು ಸಫಾರಿ?
ವೇಸ್ಟ್ ಇದು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನೊಂದು ವಿಡಿಯೋ ಶೇರ್ ಮಾಡಿದ್ದೀನಿ. ಎಲ್ಲಿ ಹೋಗಿದ್ದೀವಿ, ಏನು, ಯಾವ ವಿಡಿಯೋ ಇದು, ಯಾವ ಪ್ಲೇಸು ಅಂತ ಆಗಲೇ ಗೊತ್ತಾಗಿರಬೇಕು ನಿಮಗೆ. ನೋಡಿ, ಆಗಲೇ ಆರ್ಚ್ ಎಲ್ಲ ನೋಡಿ ಗೊತ್ತಾಗಿರುತ್ತೆ ಅಂದ್ಕೊತೀನಿ. ನಾಗರಹೊಳೆಗೆ ಹೋಗಿದ್ವಿ. ಸ್ವಲ್ಪ ಲೇಟಾಗಿ ಶೇರ್ ಮಾಡ್ತಾಯಿದ್ದೀವಿ. ನಾವು ಇರ್ಪು ಫಾಲ್ಸ್ಗೆ ಹೋಗಿದ್ವಲ್ಲ, ಆಗಲೇ ನಾನು ನಾಗರಹೊಳೆಗೆ ಹೋಗಿದ್ದು. ಹಾಗಾಗಿ ಅದನ್ನು ನಿಧಾನಕ್ಕೆ ಶೇರ್ ಮಾಡ್ತಾಯಿದ್ದೀನಿ, ಟೈಮ್ ಇರಲಿಲ್ಲ ಅದಕ್ಕೋಸ್ಕರ. ನಾಗರಹೊಳೆಗೆ ಅಂತ ಹೋದ್ವಾ, ಅಲ್ಲಿ ನೋಡಿದ್ರೆ ಏನೂ ಇರಲಿಲ್ಲ. ಫಸ್ಟ್ ಸ್ಟಾರ್ಟಿಂಗು ತುಂಬ ಮಳೆ ಬಂದ್ಬಿಡ್ತಾ, ಓ ಇವತ್ತು ನಾವು ಬಂದಿದ್ದೇ ತಪ್ಪಾಯಿತು, ಮ ಇದಿಲ್ಲ, ಪ್ರಾಣಿಗಳೆಲ್ಲ ಮಳೆಗೆ ಒಳಗಡೆ ಹೊರ್ಟೋಗ್ಬಿಟ್ಟಿರುತ್ತೆ, ಏನು ಕಾಣಲ್ಲ ಅಂದ್ಕೊಂಡು ಆಮೇಲೆ ಸ್ವಲ್ಪ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಬಂದ್ವಿ ನೋಡಿ. ತುಂಬಾ ಜಿಂಕೆ ನೋಡಿರ್ಬೋ ನೋಡ್ತಾ ಇರೋ ನೋಡ್ತಾ ಇರ್ಬೋದು ನೀವು ಮೊದಲು ಮೊದಲೇ ನೋಡ್ದಂಗೆ ಜಿಂಕೆಗಳು, ಸಾರಂಗಗಳು, ಮತ್ತು ಒಂದು ನಾಲ್ಕೈದು ಆನೆ, ಸುಮಾರು ಪಕ್ಷಿಗಳು, ನವಿಲುಗಳು, ಕಲ್ ಕಲರ್ ನವಿಲುಗಳು ಎಲ್ಲ ಸಿಕ್ತು. ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡೋಕ್ಕೆ ಕಷ್ಟ ಆಯಿತು. ಮತ್ತು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ವ್ಯೂ ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ಅದನ್ನು ನಾನು ವೀಡಿಯೋ ಮಾಡಿದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸರಿ ಬರಬೇಕು ಮಾತ್ರ. ನಾನು ನಾವು ಬರ್ತಾ ಇರ್ತೀವಿ ಅವಾಗವಾಗ, ಇರ್ಪುಗಾಗಿರ್ಬೋದು ಮತ್ತು ನಾಗರಹೊಳೆಗಾಗಿರ್ಬೋದು, ತುಂಬಾ ಬರ್ತಾ ಇರ್ತೀವಿ. ನಮಗೆ ಒಂಥರ ಖುಷಿ ಸಿಗುತ್ತೆ. ಇದು ನೇಚರೆಲ್ಲ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ, ಒಂಥರ ಮೈಂಡ್ ಫ್ರೀ ಆಗುತ್ತೆ. ಈ ಕಡೆ ಎಲ್ಲ ಬರ್ತಾ ಇರಬೇಕು, ಚೆನ್ನಾಗಿರುತ್ತೆ. ನೀವು ನೋಡಿ, ಯಾರು ನೋಡಿಲ್ಲ ಆ ಕಡೆ ಎಲ್ಲರೂ ಬನ್ನಿ ಈ ಕಡೆ, ಒಂದೊಂದು ಮೈಂಡ್ ಫ್ರೀಯಾಗಿ ಪೀಸ್ಫುಲ್ಲಾಗಿ ನೋಡ್ಕೊಂಡು ಹೋಗ್ಬೋದು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಕೊಡಗು ಕಡೆ ಅಲ್ವಾ, ಚೆನ್ನಾಗಿರುತ್ತೆ. ಹಾಗಾಗಿ ಇದೊಂದು ವಿಡಿಯೋ ಶೇರ್ ಮಾಡಿದ್ದೀನಿ. ಪ್ಲೀಸ್ ಯಾರೆಲ್ಲ ಲೈಕ್ ಕೊಡಲ್ಲ, ಅದು ಲೈಕ್ ಕೊಟ್ಟು ನಮಗೆ ನನ್ನ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಅನ್ಸಬ್ಸ್ಕ್ರೈಬರೇ ಜಾಸ್ತಿ ನನ್ನ ವೀಡಿಯೋಗಳನ್ನ ನೋಡ್ತಾ ನೋಡ್ತಾ ಇರೋದು, ಸಬ್ಸ್ಕ್ರೈಬರ್ ಸ್ವಲ್ಪ ಕಡಿಮೆ ನೋಡ್ತಾರೆ. ಆಮೇಲೆ ಲೈಕು ಕೊಟ್ಟಿರಲ್ಲ, ಲೈಕಿಗೆ ಅಂತೂ ಕೊಟ್ಟು ವಿಡಿಯೋ ನೋಡಿದ್ರೆ ನಮಗೆ ಎಷ್ಟು ಖುಷಿ ಆಗುತ್ತೆ. ಆಮೇಲೆ ಸ್ವಲ್ಪ ಎಂಕ್ರೇಜು ನಮಗೆ ಸಿಗುತ್ತೆ, ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗಾಗಿ ನಾನು ಕೇಳ್ತಾ ಇದ್ದೀನಿ, ಪ್ಲೀಸ್ ಲೈಕ್ ಕೊಟ್ಟು ನಮಗೆ ಒಂದು ವೀಡಿಯೋಗಳನ್ನ ನೋಡಿ. ನನ್ನ ವೀಡಿಯೋ ನೋಡಿರೋಷ್ಟು ಲೈಕ್ ಇರಲ್ಲ, ಅದಕ್ಕೋಸ್ಕರ ಬೇಜಾರಾಗುತ್ತೆ. ನಾನು ಎಲ್ಲನೂ ವೀಡಿಯೋ ಮಾಡೋದು ತುಂಬ ಕಷ್ಟನೇ, ಈಸಿ ಅಂತ ಏನಲ್ಲ. ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಹಾಕೋದು ತುಂಬಾ ಕಷ್ಟ ಇರುತ್ತೆ. ಯೂಟ್ಯೂಬರ್ಸ್ಗೆಲ್ಲ ಗೊತ್ತಿರುತ್ತೆ ಅದು, ಏನು ಯಾವ ಥರ ಹಾಕಬೇಕು, ಯಾವ ಥರ ಕಷ್ಟ ಇರುತ್ತೆ ಅಂತ. ಒಂದೊಂದು ಒಂದೊಂದು ವೀಡಿಯೋ ಹಾಕೋಕ್ಕೂ ತುಂಬ ಎಡಿಟ್ ಮಾಡಿ ನಾವು ಹಾಕಬೇಕಾಗತ್ತೆ. ಹಾಗಾಗಿ ಕೇಳ್ ಕೇಳ್ತಾ ಇದ್ದೀನಿ ನಾನು, ಯಾರದೇ ವೀಡಿಯೋ ನೋಡಿದ್ರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ ನಾನು. ಹಾಗಾಗಿ ಈ ವಿಡಿಯೋಗಳು ಇಷ್ಟ ಆಗಿದೆಯಾ, ಯಾವ ಥರ ವೀಡಿಯೋಗಳು ಬೇಕು ಅದನ್ನು ಹೇಳಿದ್ರೆ ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. Thank you.